10 ವರ್ಷಗಳ ಕಾಲ ಬಹುಮತದ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯಾಗಿ ಮೋದಿಯವರು ಅಧಿಕಾರವನ್ನು ನಡೆಸಿದರು. ಅಭಿವೃದ್ಧಿ, ಆರ್ಥಿಕತೆಗೆ ಹೇಗೆಲ್ಲ ವೇಗ ಕೊಟ್ಟಿದ್ರು ಅನ್ನುವಂಥದ್ದು ಒಂದು ವಿಚಾರ. ಆದರೆ ಈಗ ಮೋದಿ ಸರ್ಕಾರದ ಮೂರನೇ ಪರ್ವ ಶುರುವಾಗ್ತಾ ಇದೆ. ಆದರೆ ಮೋದಿಯವರ ವೇಗಕ್ಕೆ ಮಿತ್ರಕೂಟಗಳ ಷರತ್ತುಗಳು ಕೂಡ ಈಗ ಸೇರ್ಪಡೆಯಾಗ್ತಾ ಇರುವಂಥದ್ದು ಬಹಳ ಮುಖ್ಯವಾದಂಥ ಅಂಶ. ಅಷ್ಟಕ್ಕೂ NDA ದೋಸ್ತಿ ಪಕ್ಷಗಳು ಸಮ್ಮಿಶ್ರ ಸರ್ಕಾರದಲ್ಲಿ ಹಾಕಿರುವಂತಹ ಷರತ್ತುಗಳಿಗೇನೇನು, ಬೇಡಿಕೆಗಳಿಗೇನೇನು, ಇವೆಲ್ಲವನ್ನು ಕೂಡ ಈ ವರದಿಯ ಮೂಲಕ ನಿಮಗೆ ತೋರಿಸ್ತೀನಿ.
ಮೋದಿ 3.0 ಸರ್ಕಾರ ರಚನೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಜೂನ್ 9ರ ಭಾನುವಾರ ಸಂಜೆ 6 ಗಂಟೆಗೆ ಪ್ರಧಾನಮಂತ್ರಿಗಳಾಗಿ ಮೂರನೇ ಅವಧಿಗೆ narendra modi ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಈಗಾಗಲೇ ಅಂತಿಮ ಹಂತದ ಸಿದ್ಧತೆಗಳು ದೆಹಲಿಯಲ್ಲಿ ನಡೆಯುತ್ತಾ ಇದ್ದು, ಪ್ರಮಾಣವಚನ ಕಾರ್ಯಕ್ರಮಕ್ಕೆ ದೇಶ ವಿದೇಶಿ ಗಣ್ಯರಿಗೂ ಆಹ್ವಾನ ನೀಡಲಾಗಿದೆ. ಮೋದಿ ಪ್ರಮಾಣವಚನ ಕಾರ್ಯಕ್ರಮಕ್ಕೆ bjp ಜೊತೆ ಎಲ್ಲ ಎನ್ಡಿಎ ಮಿತ್ರ ಪಕ್ಷಗಳ ನಾಯಕರಿಗೂ ಆಹ್ವಾನ ತಲುಪಿದೆ. ಮೋದಿ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾರಿಗೆ ಆಹ್ವಾನ ಕೊಟ್ಟಿದ್ದು, ನಾಳೆಯೇ ಭಾರತಕ್ಕೆ ಬರ್ತಿದ್ದಾರೆ. ಇನ್ನು ಶ್ರೀಲಂಕಾ ಪ್ರಧಾನಮಂತ್ರಿ ನಿಲೆ ವಿಕ್ರಮಸಿಂಘೆ ಅವರು ಬರೋದನ್ನ ಕನ್ಫರ್ಮ್ ಮಾಡಿದ್ದಾರೆ. ನೇಪಾಳ ಪ್ರಧಾನಿ ಪುಷ್ಪಕಮಲ್ ದಹಾಲ್ ಬರ್ತಿದ್ದಾರೆ. ಭೂತಾನ್ ಪ್ರಧಾನಿ ಕೌಂಟರ್ ಟೆಶರಿಂಗ್ ಟೋಬ್ಗೆ ಬರ್ತಿದ್ದಾರೆ. ಮಾರಿಷಸ್ ಪ್ರಧಾನಿ ಪ್ರವಿಂದ್ ಜುಗನಾಥ್ಗೂ ಆಹ್ವಾನ ಹೋಗಿದೆ. ಮೂರನೇ ಸಲ ಪ್ರಧಾನಿ ಪಟ್ಟಕ್ಕೇರಿದ್ರೂ ಮೋದಿಗಿಲ್ಲ ಖುಷಿ. ಮಿತ್ರಕೂಟಗಳ ಬೇಡಿಕೆ ಪಟ್ಟಿ ನೋಡಿ ಮೋದಿ ಶಾಕ್. ನಿನ್ನೆಯಷ್ಟೇ narendra modi ನೇತೃತ್ವದಲ್ಲಿ ಎನ್ಡಿಎ ಮೈತ್ರಿಕೂಟ ಪಕ್ಷಗಳ ನಾಯಕರ ಮಹಾಸಭೆ ನಡೆಯಿತು. ಪ್ರಧಾನಿ ಅಭ್ಯರ್ಥಿಯಾಗಿ narendra modi ಅವರನ್ನ ಎಲ್ಲರೂ ಆಯ್ಕೆ ಮಾಡಿದ್ರು. ಸಭೆ ಮುಗಿದ್ಮೇಲೆ ಸಮ್ಮಿಶ್ರ ಸರ್ಕಾರದ ಕಿಂಗ್ ಮೇಕರ್ಗಳಾಗಿರುವ ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ bjp ನಾಯಕರಿಗೆ ಬೇಡಿಕೆ ಪಟ್ಟಿ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಬೇಡಿಕೆ 1, ಎನ್ಡಿಎ ಸಂಚಾಲಕ ಹುದ್ದೆ. ಬೇಡಿಕೆ 2, ಲೋಕಸಭೆ ಸ್ಪೀಕರ್ ಸ್ಥಾನ. ಬೇಡಿಕೆ 3, ಪ್ರಮುಖ 3ರಿಂದ 4 ಖಾತೆಗಳು. ಇದು ಎನ್ಡಿಎ ಮೈತ್ರಿಕೂಟದ ಮುಂದೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಜಂಟಿಯಾಗಿ ಇಟ್ಟಿರುವ ಬೇಡಿಕೆಗಳು ಅನ್ನೋದು ದೆಹಲಿ ವಲಯದಿಂದಲೇ ಸಿಕ್ಕಿರುವ ಮಾಹಿತಿ. ಹಾಗಿದ್ರೆ ನಾಯ್ಡು, ನಿತೀಶ್ ಎನ್ಡಿಎ ಸಂಚಾಲಕ ಹುದ್ದೆಗೆ ಪಟ್ಟು ಹಿಡಿದಿರೋದು ಯಾಕೆ? ಎನ್ಡಿಎ ಸಂಚಾಲಕ ಹುದ್ದೆಗೆ ಯಾಕಿಷ್ಟು ಮಹತ್ವ ಅನ್ನೋದು ಮುಖ್ಯ. 2019ರಲ್ಲಿ ಮೋದಿ ಸರ್ಕಾರದ ನಿರ್ಧಾರಗಳೇ ಅಂತಿಮವಾಗಿತ್ತು. ಈಗ ಮೋದಿ ಸರ್ಕಾರ ಏಕಾಏಕಿ ನಿರ್ಧಾರ ಮಾಡಲಾಗಲ್ಲ. 2019ರಿಂದ ಇಲ್ಲಿವರೆಗೆ ಮೋದಿ ಸರ್ಕಾರದಲ್ಲಾಗಲಿ ಪಕ್ಷದಲ್ಲಾಗಲಿ ಅವರು ಹೇಳಿದ್ದೇ ವೇದವಾಕ್ಯವಾಗಿತ್ತು. ಈಗ ಸರ್ಕಾರದಲ್ಲಾಗಲಿ ಪಕ್ಷದಲ್ಲಾಗಲಿ ಸ್ವಯಂ ನಿರ್ಧಾರ ಕಷ್ಟವಾಗಲಿದೆ. ಕೇಂದ್ರದಲ್ಲಿ ಯಾವುದೇ ಪ್ರಮುಖ ವಿಷಯಗಳಿದ್ರೂ ಎನ್ಡಿಎ ಸಂಚಾಲಕರ ಗಮನಕ್ಕೆ ತರಲೇಬೇಕಾಗುತ್ತೆ. ಎನ್ಡಿಎ ಮಿತ್ರಪಕ್ಷಗಳ ಸಹಮತದಲ್ಲೇ ಕೆಲಸಗಳು ಆಗಬೇಕು ಅನ್ನೋದು ನಿರ್ಧಾರವಾಗುತ್ತೆ. ಇನ್ನೂ ಕೇಂದ್ರ ಸರ್ಕಾರದ ಹೊಸ ಮಸೂದೆಗಳು, ನೀತಿ ನಿರ್ಧಾರಗಳಿಗೂ ಒಪ್ಪಿಗೆ ಪಡೆಯಲೇಬೇಕು. ಬಜೆಟ್ ಘೋಷಣೆಗಳು, ಸಂಪುಟ ಪುನರಚನೆಗೂ ಎನ್ಡಿಎ ಸಂಚಾಲಕರ ಜೊತೆ ಚರ್ಚೆ ಅಗತ್ಯವಾಗಿರುತ್ತೆ.
ಬೇರೆ ಪಕ್ಷಗಳ ಸೇರ್ಪಡೆಗೂ ಸಂಚಾಲಕರ ಒಪ್ಪಿಗೆ ಮುಖ್ಯ. ಹಾಗಾಗಿ ಎನ್ಡಿಎ ಸಂಚಾಲಕ ಹುದ್ದೆಗೆ ಟಿಡಿಪಿ ಪಟ್ಟು ಹಿಡಿದಿದೆ. ಚಂದ್ರಬಾಬು ನಾಯ್ಡು ಅವರ ಎರಡನೇ ಬೇಡಿಕೆ ಅಂದ್ರೆ ಅದು ಲೋಕಸಭೆ ಸ್ಪೀಕರ್ ಹುದ್ದೆ. ಯಾಕಾಗಿ ಸ್ಪೀಕರ್ ಹುದ್ದೆ ಕೇಳುತ್ತಿದ್ದಾರೆ ಅಂತ ನೋಡೋದಾದ್ರೆ, 1998ರಿಂದ 2002ರ ಅವಧಿವರೆಗೂ ಎನ್ಡಿಎ ಸರ್ಕಾರದಲ್ಲಿ ಟಿಡಿಪಿಗೆ ಸ್ಪೀಕರ್ ಸ್ಥಾನ ಸಿಕ್ಕಿತ್ತು. ಆಗ ಜಿಎಂಸಿ ಬಾಲಯೋಗಿ ವಾಜಪೇಯಿ ಸರ್ಕಾರದಲ್ಲಿ ಸ್ಪೀಕರ್ ಆಗಿ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಿದ್ರು. ಈಗ ಮತ್ತೆ ಇತಿಹಾಸ ಬರೆಯಲು ಸ್ಪೀಕರ್ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಪೀಕರ್ ಸ್ಥಾನ ಸಿಕ್ಕಿದ್ರೆ ಸರ್ಕಾರ, ಸಂಸತ್ ಎರಡನ್ನೂ ಹಿಡಿತದಲ್ಲಿ ಇಟ್ಟುಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ. ಸಂಸದರ ಅಮಾನತು ಮಾಡಬೇಕಾದ ಪರಿಸ್ಥಿತಿ ಎದುರಾದ್ರೆ ಅದೂ ಸ್ಪೀಕರ್ ಕೈಯಲ್ಲಿ ನಿರ್ಧಾರ ಮಾಡಿಸಬಹುದು. ಜೊತೆಗೆ ಪ್ರತಿಪಕ್ಷಗಳಿಗೂ ಸರಿಸಮಾನಾದ ಅವಕಾಶ ಕೊಡಿಸಬಹುದು. ಭವಿಷ್ಯದಲ್ಲಿ ಪ್ರತಿಪಕ್ಷಗಳ ಸಹಕಾರ ಬೇಕಾಗುವ ಸಂದರ್ಭ ಬಂದಾಗ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರವಿದೆ. ಜೊತೆಗೆ ಹೊಸ ಬಿಲ್ಗಳಿಗೆ ಅಂಗೀಕಾರದಲ್ಲೂ ಹಿಡಿತ ಸಾಧಿಸಬಹುದು ಅನ್ನೋದು ಟಿಡಿಪಿಯ ಮೆಗಾ ಪ್ಲಾನ್. ಇನ್ನು ಚಂದ್ರಬಾಬು ನಾಯ್ಡು ಇಟ್ಟಿರುವ ಮೂರನೇ ಬೇಡಿಕೆ ಅಂದ್ರೆ 4 ಕೇಂದ್ರ ಸಚಿವ ಸ್ಥಾನಗಳು. ನಾಯ್ಡು ಕೇಳಿದ 4 ಖಾತೆಗಳಲ್ಲಿ ಮೊದಲನೆಯದ್ದು ವಸತಿ ಮತ್ತು ನಗರ ಖಾತೆ. ಚಂದ್ರಬಾಬು ನಾಯ್ಡುಗೆ ಆಂಧ್ರದ ರಾಜಧಾನಿಯಾಗಿ ಅಮರಾವತಿಯನ್ನ ಅಭಿವೃದ್ಧಿ ಮಾಡಬೇಕಿದೆ. ಅದಕ್ಕೆ ವಸತಿ ಮತ್ತು ನಗರ ವ್ಯವಹಾರಗಳ ಖಾತೆಯನ್ನ ತಮ್ಮ ಪಕ್ಷಕ್ಕೆ ಕೊಡಿ ಅಂತ ಕೇಳಿದ್ದಾರೆ. ಎರಡನೆಯದ್ದು ರಸ್ತೆ ಸಾರಿಗೆ ಹೆದ್ದಾರಿ ಖಾತೆ. ದಕ್ಷಿಣ ಭಾರತದಲ್ಲಿ ಹೆದ್ದಾರಿಗಳನ್ನ ಅಭಿವೃದ್ಧಿಪಡಿಸೋದು, ಆಂಧ್ರದ 3 ಕೈಗಾರಿಕಾ ಕಾರಿಡಾರ್ಗಳಿಗೂ ಅನುಕೂಲ ಮಾಡಿಕೊಳ್ಳುವ ಉದ್ದೇಶದಿಂದ ಬೇಡಿಕೆ ಇಟ್ಟಿದ್ದಾರೆ. ಮೂರನೆಯದ್ದು ಜಲಶಕ್ತಿ ಖಾತೆ. ಜಲಶಕ್ತಿ ಸಚಿವಾಲಯದ ನೆರವಿನೊಂದಿಗೆ ಪೋಲವರಂ ಬಹುಪಯೋಗಿ ನೀರಾವರಿ ಯೋಜನೆಯನ್ನ ಪೂರ್ಣಗೊಳಿಸಲು ನಾಯ್ಡು ಪ್ಲಾನ್ ಮಾಡಿದ್ದಾರೆ. ರಾಜ್ಯದಲ್ಲಿ ಗ್ರಾಮೀಣ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ಭರವಸೆಯನ್ನು ಈಡೇರಿಸಲು ಗ್ರಾಮೀಣಾಭಿವೃದ್ಧಿ ಖಾತೆಗೆ ಬೇಡಿಕೆ ಇಟ್ಟಿದ್ದಾರೆ. ಬರೀ ಚಂದ್ರಬಾಬು ನಾಯ್ಡು ಅಷ್ಟೇ ಅಲ್ಲ, ನಿತೀಶ್ ಕುಮಾರ್ ಕೂಡ ಭರ್ಜರಿ ಬೇಡಿಕೆಗಳ ಪಟ್ಟಿ ಕೊಟ್ಟಿದ್ದಾರಂತೆ. ಜೆಡಿಯು ಪಕ್ಷದ ಸಂಸದರಿಗೆ ಕೇಂದ್ರ ರೈಲ್ವೆ ಸಚಿವಾಲಯ ಖಾತೆಯನ್ನು ಕೊಡಬೇಕು. ಕೇಂದ್ರ ಶಿಕ್ಷಣ ಕೌಶಲ್ಯಾಭಿವೃದ್ಧಿ ಖಾತೆಯನ್ನು ಜೆಡಿಯುಗೆ ಕೊಡಬೇಕು. ಮೂರನೆಯದ್ದು ಪ್ರಮುಖವಾಗಿ ಅಗ್ನಿಪಥ್ ಯೋಜನೆ ಮರುಪರಿಶೀಲನೆ ಮಾಡಬೇಕು ಅನ್ನೋ ಬೇಡಿಕೆ ಇಟ್ಟಿದ್ದಾರೆ. ಇನ್ನು bjp ಮೈತ್ರಿಕೂಟದಲ್ಲಿರುವ ಇತರೆ ಪಕ್ಷದವರು ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದು, ಕೆಲವೊಂದಕ್ಕೆ bjp ಅಸ್ತು ಎಂದಿದೆ. ಜೊತೆಗೆ ಮೋದಿ ಸರ್ಕಾರದ ಕೆಲವು ಮಹತ್ವದ ಕನಸಿನ ಯೋಜನೆಗಳಿಗೂ ಮೈತ್ರಿಕೂಟ ಒಪ್ಪಿಗೆ ನೀಡಿವೆಯಂತೆ. ಶಿಂದೆ ಬಣದ ಶಿವಸೇನೆಯಿಂದ 3 ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರು. ಒಂದು ಖಾತೆಗೆ ಅಸ್ತು ಎನ್ನಲಾಗಿದೆ. ಚಿರಾಗ್ ಪಾಸ್ವಾನ್ ಎಲ್ಜೆಪಿಗೆ ಒಂದು ಪ್ರಮುಖ ಖಾತೆ ಫಿಕ್ಸ್ ಆಗಿದೆ. ಕರ್ನಾಟಕದ ಜೆಡಿಎಸ್ ಪಕ್ಷಕ್ಕೆ ಒಂದು ಪ್ರಮುಖ ಸಚಿವ ಸ್ಥಾನ ನಿಶ್ಚಿತವಾಗಿದೆ. ಇತರೆ ಎನ್ಡಿಎ ಪಕ್ಷದ ಕೆಲವರಿಗೆ ರಾಜ್ಯ ಖಾತೆ ನೀಡಲು ತೀರ್ಮಾನ ಆಗಿದೆಯಂತೆ. ಇನ್ನು bjpಯ ಒಂದು ದೇಶ ಒಂದು ಚುನಾವಣೆಗೆ ಎನ್ಡಿಎ ಸಹಮತ ನೀಡಿದೆ ಅಂತ ಗೊತ್ತಾಗಿದೆ. ಹಾಗೆ ಯುಸಿಸಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಗೆ ಚರ್ಚಿಸಿ ನಿರ್ಧಾರ ಮಾಡೋಣ ಅಂತಾನೂ ಹೇಳಿವೆಯಂತೆ. ಜಮ್ಮು ಕಾಶ್ಮೀರದ ಆರ್ಟಿಕಲ್ 370 ವಿಷಯದಲ್ಲಿ ಯಥಾಸ್ಥಿತಿ. ಮೋದಿ ಸರ್ಕಾರದ ಹಿಂದಿನ ಜನಪರ ಯೋಜನೆಗಳ ವಿಷಯದಲ್ಲಿ ಮೂಗು ತೂರಿಸಲ್ಲ ಅಂತ ಹೇಳಿವೆಯಂತೆ ಎನ್ಡಿಎ ಪಕ್ಷಗಳು.
ಇದೆಲ್ಲ ಮೋದಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದಲ್ಲಿ ಆಗಿರುವ ಪ್ರಮುಖ ಚರ್ಚಾ ವಿಷಯಗಳು. ಎಲ್ಲವನ್ನೂ ಎನ್ಡಿಎ ಪಕ್ಷದ ನಾಯಕರು ಬಹಿರಂಗವಾಗಿ ಎಲ್ಲೂ ಹೇಳ್ಕೊಳ್ತಿಲ್ಲ. ಭಾನುವಾರ narendra modi ಪ್ರಮಾಣವಚನ ಸ್ವೀಕರಿಸಿದ ಮೇಲೆ ಎಲ್ಲದಕ್ಕೂ ಸ್ಪಷ್ಟ ಉತ್ತರ ಸಿಗಲಿದೆ. Bureau report, News18 Kannada.
ಇನ್ನು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಹಗರಣ ಆಗಿರುವಂಥದ್ದು ಸತ್ಯ ಅನ್ನುವಂಥದ್ದನ್ನು ಖುದ್ದು ಮುಖ್ಯಮಂತ್ರಿಯವರಿಂದ ಹಿಡಿದು ಗೃಹ ಸಚಿವರವರೆಗೆ ಎಲ್ಲರೂ ಕೂಡ ಒಪ್ಕೊಂಡಿದ್ರು. ಅಷ್ಟೇಕೆ ಆ ಖಾತೆಯ ಸಚಿವರು ಕೂಡ ಇದೇ ಅಭಿಪ್ರಾಯವನ್ನು ಹೊಂದಿದ್ರು. ಈಗ 11 ದಿನಗಳ ನಂತರ ನಾನಾ ಸ್ವರೂಪಗಳಲ್ಲಿ ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದರೂ ಕೂಡ ಕಡೆಗೂ ಸಚಿವರ ತಲೆದಂಡ ಆಗೋಗಿದೆ. ಮಂತ್ರಿ ಸ್ಥಾನಕ್ಕೆ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ.
ವರ್ಷಾಚರಣೆ ಸಂಭ್ರಮದಲ್ಲಿದ್ದ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿ ಹಗರಣದ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಪಂಗಡಗಳ ಇಲಾಖೆ ಸಚಿವ ಸ್ಥಾನಕ್ಕೆ ಬಿ ನಾಗೇಂದ್ರ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ನೀಡಿ ಎಂದು ಯಾರೂ ಒತ್ತಡ ಹೇರಿಲ್ಲ, ಆದರೆ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡುತ್ತಿದ್ದೇನೆ ಎಂದರು ಬಿ ನಾಗೇಂದ್ರ.
ಯಾರು ಕೂಡ ನನ್ನ ಮೇಲೆ ಯಾವುದೇ ವಿಧವಾದಂಥ ಒತ್ತಡವನ್ನು, ರಾಜೀನಾಮೆ ಒತ್ತಡವನ್ನು ಕೂಡ ಯಾರು ಕೂಡ ಹಾಕಿರಲಿಲ್ಲ. ಆದರೆ ಇವತ್ತು ನನ್ನ ಆತ್ಮಸಾಕ್ಷಿಯಾಗಿ, ಅಂದರೆ ಇವತ್ತು ರಾಜ್ಯದ ಜನತೆ ಕೂಡ ದಿಕ್ಕು ತಪ್ಪಬಾರ್ದು ಅನ್ನುವಂಥ ನಿಟ್ಟಿನಿಂದ ಇವತ್ತು ಯಾರು ಕೂಡ ಒತ್ತಡ ಇಲ್ಲದೇ ನನ್ನ ಸ್ವ ಇಚ್ಛೆಯಿಂದ ನನ್ನ ಮಂತ್ರಿ ಸ್ಥಾನಕ್ಕೆ ನಾನು ರಾಜೀನಾಮೆ ಮಾಡಿ ಬರ್ತೀನಿ ಅಂತೇಳಿ ತಮ್ಮ ಮೂಲಕ ರಾಜ್ಯದ ಜನತೆಗೆ ತಿಳಿಸುವಂಥದ್ದಾಗಿರ್ಬೋದು.
ಆತ್ಮಹತ್ಯೆ ಮಾಡಿಕೊಂಡಿರುವ ಅಧಿಕಾರಿ ಎಲ್ಲೂ ನನ್ನ ಹೆಸರನ್ನ ಉಲ್ಲೇಖ ಮಾಡಿಲ್ಲ, ನನ್ನ ಮೇಲಿನ ಆರೋಪಗಳೆಲ್ಲವೂ ನಿರಾಧಾರ ಎಂದರು.
ಇವತ್ತು ತನಿಖೆ ಕೂಡ ನಿಷ್ಪಕ್ಷಪಾತವಾಗಿ ಆಗಬೇಕು. ಯಾಕಂದರೆ ಇವತ್ತು ತನಿಖೆಯಲ್ಲಿ ಇದ್ದಾಗ ನಾನು ಮಂತ್ರಿ ಸ್ಥಾನದಲ್ಲಿದ್ದರೆ ಅವ್ರಿಗೆ ತೊಂದರೆ ಆಗ್ಬೋದು ಅನ್ನುವಂಥ ನನ್ನ ನಿರ್ಧಾರದಿಂದ ಇವತ್ತು ನಾನು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ. ಇವೆಲ್ಲ ಕೂಡ ಇವತ್ತು ಬಂದಂಥ ಏನು ಆರೋಪಗಳೆಲ್ಲ ಕೂಡ ನಿರಾಧಾರವಾಗಿದ್ದಾವೆ. ಇವತ್ತು ಆ ನಿರಾಧಾರದಿಂದ ನಾನು ನಿರ್ದೋಷಿಯಾಗಿ ಬಂದ ಮೇಲೆ ಮಾನ್ಯ ನಮ್ಮ ಮುಖ್ಯಮಂತ್ರಿಯವ್ರನ್ನೇ ಮತ್ತೊಮ್ಮೆ ನಾನು ಭೇಟಿ ಆಗ್ತೇನೆ.
ಸಚಿವ ನಾಗೇಂದ್ರ ರಾಜೀನಾಮೆ ಘೋಷಣೆ ಮಾಡುತ್ತಲೇ ಶಿವಮೊಗ್ಗದಲ್ಲಿ ಮೃತ ಅಧಿಕಾರಿ ಚಂದ್ರಶೇಖರನ್ ಪತ್ನಿ ಕವಿತಾ ಪ್ರತಿಕ್ರಿಯೆ ನೀಡಿದ್ರು. ರಾಜೀನಾಮೆ ಅಷ್ಟೇ ಸಾಲದು, ನ್ಯಾಯ ಸಿಗೋ ಕೆಲಸ ಆಗಬೇಕು ಅಂದ್ರು.
ಸರ್, ಅದೇ ಅವರು ರಾಜೀನಾಮೆ ಕೊಟ್ಟಿದ್ರು ಸರ್, ನಮಗೆ ಹೆಚ್ಚಿನ ತನಿಖೆ ಆಗಬೇಕು. ಹೆಚ್ಚಿನ ತನಿಖೆ ಆಗಿ ಯಾರೇ ತಪ್ಪಿತಸ್ಥರಿದ್ರೂ ಅವರಿಗೆ ಶಿಕ್ಷೆ ಆಗಬೇಕು. ನನ್ನ ಪ್ರಕಾರ ಹೆಚ್ಚಿನ ತನಿಖೆ ಆಗಬೇಕು. ಇನ್ನೂ ಹೆಚ್ಚಿನ ತನಿಖೆ ಆಗಿ ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಸಿಗಬೇಕು.
ರಾಜ್ಯ bjp ನಾಯಕರು ಕೂಡ ಸಚಿವರ ರಾಜೀನಾಮೆಯಷ್ಟೇ ಸಾಲದು, ಸಿಎಂ ಸಿದ್ದರಾಮಯ್ಯ ಕೂಡ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದ್ರು.
ಹಣಕಾಸು ಸಚಿವರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಅವರೇ ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇವೆ. ಒಂದು ವೇಳೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡದೆ ಹೋದ್ರೆ ಬರುವ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೇವೆ.
ಮುಖ್ಯಮಂತ್ರಿಗಳು ಸಪೋರ್ಟ್ ಇಲ್ಲದೆ ಇಂಥ ಕಾರ್ಯವನ್ನ ಯಾರೂ ಕೂಡ ಮಾಡೋಕ್ಕಾಗಲ್ಲ. ನಾನು ಮೊದಲೇ ಹೇಳಿದ್ದೇನೆ, ಇದು ಒಂದು ರೀತಿಯ ಅಗಲು ಧೋರಣೆ. ನೀವು ಸರ್ಕಾರದ ಖಜಾನೆ ಹಣವನ್ನೇ ಈ ರೀತಿ ಲೂಟಿ ಮಾಡಿ ನಿಮ್ಮ ಚುನಾವಣೆಗಳಿಗೆ ಬಳಸಲಿಕ್ಕೆ ನೀವು ಹೊರಗಡೆ ಕಳಿಸಿದ್ದೀರಿ ಅಂತಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ನೀವು ಇನ್ನೆಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ ಅನ್ನೋದನ್ನು ಕೂಡ ಇವತ್ತು ನಾವು ಪರಿಶೀಲನೆ ಮಾಡಬೇಕಾಗಿದೆ.
ಇದಕ್ಕೂ ಮೊದಲು ರಾಜ್ಯ bjp ನಾಯಕರು ದೊಡ್ಡ ಆಂದೋಲನವನ್ನೇ ಮಾಡಿದ್ರು. ಭ್ರಷ್ಟಾಚಾರದ ಆರೋಪವನ್ನೇ ದಾಳ ಮಾಡಿಕೊಂಡು ರಾಜ್ಯಪಾಲರಿಗೆ ದೂರು ನೀಡಿದ್ರು. ವಿಧಾನಸೌಧದಿಂದ ರಾಜಭವನಕ್ಕೆ ನಡೆದುಕೊಂಡೇ ಬಂದ bjp ನಾಯಕರು ರಾಜ್ಯಪಾಲರಿಗೆ ದೂರು ಕೊಟ್ಟರು. ಕೇವಲ ಮಿನಿಸ್ಟರ್ ರಾಜೀನಾಮೆ ಪಡೆಯೋದಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯ ಕೂಡ ರಾಜೀನಾಮೆ ಕೊಡಬೇಕೆಂಬುದು ಎಲ್ಲರ ಹಕ್ಕೊತ್ತಾಯ ಆಗಿತ್ತು. ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಸರ್ಕಾರವನ್ನೇ ವಜಾ ಮಾಡಬೇಕೆಂದು ಒತ್ತಾಯಿಸಲಾಯಿತು.
ಅಹಿಂದ ಅಹಿಂದ ಅಂತ ಹೇಳ್ಕೊಂಡ ಅಂತ ಈ ಮುಖ್ಯಮಂತ್ರಿ ಅಹಿಂದದ ದುಡ್ಡನ್ನ ನೇರವಾಗಿ ಒಬ್ಬ ಆರ್ಥಿಕ ಸಚಿವನಾಗಿ ಇವತ್ತು ಜವಾಬ್ದಾರಿ ಇಲ್ಲದೆ ಇವತ್ತು ಲೂಟಿಯನ್ನ ಮಾಡಿ ಸುಮ್ಮನೆ ಕೂತಿದ್ದಾರೆ. ಯಾವ ನೈತಿಕತೆಯೂ ಇಲ್ಲ, ಯಾವ ಮೌಲ್ಯನೂ ಇಲ್ಲ. ಈ ರೀತಿ ಬಂಡಗೆಟ್ಟದ ಭ್ರಷ್ಟ ಸರ್ಕಾರ ಇದನ್ನು ವಜಾ ಮಾಡಬೇಕು ಅಂತ ಇವತ್ತು ನಮ್ಮ ಪ್ರತಿಪಕ್ಷದ ನಾಯಕರು ಬಹಳ ಸ್ಪಷ್ಟವಾಗಿ ರಾಜ್ಯಪಾಲರಿಗೆ ತಕ್ಷಣ ಸರ್ಕಾರವನ್ನು ವಜಾ ಮಾಡಬೇಕು, ಕ್ರಮವನ್ನು ವಹಿಸಬೇಕು, ಯಾವ ಅಡಚಣೆ ಇಲ್ಲದೆ ಸಿಬಿಐ ತನಿಖೆ ಮಾಡೋ ರೀತಿಯಲ್ಲಿ ಪೊಲೀಸ್ ಇಲಾಖೆ ಸಹಕಾರವನ್ನು ಕೊಡಬೇಕು.
ಅಪ್ಪ ಸಿದ್ದರಾಮಯ್ಯನವರೇ, ಇಂಥ ಬುದ್ಧಿವಂತನ ನಿನ್ನ ಮೂಗಡಿಯಲ್ಲೇ ಇಷ್ಟೊಂದು 187 ಕೋಟಿ ನಿನ್ನ ಅನುಮತಿ ಇಲ್ದಿರ ಹೆಂಗೋಯ್ತು? ನಿನ್ನ ಮೂಗಿನಡಿಯಲ್ಲೇ ಇಷ್ಟೆಲ್ಲ ಅವ್ಯವಹಾರ ಆದರೂ ನೀ ಫೈನಾನ್ಸ್ ಮಿನಿಸ್ಟರ್ ಆಗಕ್ಕೆ ಲಾಯಕ್ಕ ಅಲ್ಲ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು. ಈ ಸ್ಕ್ಯಾಂಡಲ್ಲು ನಾಗೇಂದ್ರನ್ ಸ್ಯಾಂಡಲ್ ಅಲ್ಲ, ಅವನದು 20% ಕಮಿಷನ್, 20% ತಗೊಂಡಿದ್ದಾನೆ ಅಷ್ಟೇ. ಇನ್ನು 80% ಮುಖ್ಯಮಂತ್ರಿಗೆ ಹೋಗಿದೆ.
ಈ ಮಧ್ಯೆ bjp ರಾಜಭವನಕ್ಕೆ ಭೇಟಿ ನೀಡಿದ್ದನ್ನ ಟೀಕಿಸಿದ್ರು ಸಿಎಂ ಸಿದ್ದರಾಮಯ್ಯ.
ಹೋಗ್ಲಿ ಪಾಪ, ನಾನು ಮಾತಾಡ್ತಲೇ ಇರ್ತೀನಿ, ಎಲ್ಲ ಮಿನಿಸ್ಟ್ರಿಗಳ ಜೊತೆನೂ ಮಾತಾಡ್ತಾ ಇರ್ತೀನಿ. ಈಗ SIT ಮಾಡಿದ್ದೀವಿ ಕಾರ್ಪೊರೇಷನಲ್ಲಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಡೆತ್ ನೋಟ್ ಇದೆ, ಅದ್ರ ಮೇಲೆ SIT form ಮಾಡಿದ್ದೀವಿ. SIT ಜೊತೆ ಇನ್ನೂ ಮಾತಾಡಿ ನಾನು will take it.
ಈ ರೀತಿ ಮುಖ್ಯಮಂತ್ರಿಗಳು ಏನು ಉದ್ದಟತನದಿಂದ ನಡ್ಕೊಳ್ತಾ ಇದ್ದಾರೆ. ಇವತ್ತು ನಾವಿಲ್ಲಿ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷ ಕಣ್ಮುಚ್ಕೊಂಡು ಕೂರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನೀವು ಮುಖ್ಯಮಂತ್ರಿಗಳಾಗಿ ನೀವು ಉತ್ತರನ ಕೊಡಬೇಕಾಗ್ತದೆ. ಈ ರೀತಿ ಹಾರಿಕೆ ಉತ್ತರಗಳನ್ನ ಕೊಡ್ಕೊಂಡು ಈ ರೀತಿ ಆನೆ ನಡೆದಿದ್ದ ದಾರಿ ಅನ್ನೋ ರೀತಿಯಲ್ಲಿ ತಮ್ಮ ವರ್ತನೆ ಏನಿದೆ, ಇದು ಖಂಡಿತ ಇದು ನಾವು ಖಂಡಿಸ್ತೇವೆ.
bjp ಈ ಕೇಸನ್ನ ಇಷ್ಟಕ್ಕೆ ಬಿಟ್ಟಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಪ್ರಕರಣದ ತನಿಖೆ ನಡೆಸುವಂತೆ ಜಾರಿ ನಿರ್ದೇಶನಾಲಯಕ್ಕೂ bjp ಮನವಿ ಮಾಡಿದೆ. Bureau report, News18 Kannada.
ಇನ್ನು ಲೋಕಸಭೆ ಫಲಿತಾಂಶ ಬಂದಿದ್ದು ರಾಜ್ಯ congress ನಲ್ಲಿ ತಳಮಳ ಜೋರಾಗಿ ಆಗ್ತಾ ಇರುವಂಥದ್ದು. ಯಾಕಂದರೆ ಕಳಪೆ ಪ್ರದರ್ಶನ ತೋರಿರುವಂತಹ ಸಚಿವರಿಗೆ ಗೇಟ್ ಪಾಸ್ ಕೊಡೋದಕ್ಕೂ ಕೂಡ ಹೈಕಮಾಂಡ್ ಮುಂದಾಗುವಂತಹ ಸಾಧ್ಯತೆ ದಟ್ಟವಾಗಿ ಗೋಚರಿಸ್ತಾ ಇದೆ. ಇದರ ನಡುವೆ ಕೃಷಿ ಸಚಿವ ಚಲುವರಾಯಸ್ವಾಮಿಯವರು ಆಲ್ರೆಡಿ ರಾಜೀನಾಮೆ ಹೇಳಿಕೆಯನ್ನ ಕೊಟ್ಟಿದ್ದು ಭಾರಿ ವೈರಲ್ ಆಗ್ತಾ ಇದೆ.
ಲೋಕಸಭೆ ಫಲಿತಾಂಶ ಬೆನ್ನಲ್ಲೇ congress ನಾಯಕರು ಕಂಗಾಲಾಗಿದ್ದಾರೆ. ಗ್ಯಾರಂಟಿಗಳ ಯಶಸ್ವಿ ಜಾರಿ ಬಳಿಕವೂ ಮತದಾರ ಯಾಕೆ ಕೈ ಹಿಡಿದಿಲ್ಲ ಅನ್ನೋ ಪರಾಮರ್ಶೆಗೆ ಮುಂದಾಗಿದೆ. ಕಳಪೆ ಸಾಧನೆ ತೋರಿದ ಸಚಿವರ ತಲೆದಂಡಕ್ಕೆ ಹೈಕಮಾಂಡ್ ಸಜ್ಜಾಗಿದೆ. ಈ ಬಗ್ಗೆ News18 Kannada ಕ್ಕೆ ಇನ್ಸೈಡ್ ಮಾಹಿತಿ ಲಭ್ಯವಾಗಿದೆ. ಲೋಕಸಭೆ ಫಲಿತಾಂಶ ಬೆನ್ನಲ್ಲೇ congress ಅಲರ್ಟ್ ಆಗಿದ್ದು, ಮಂತ್ರಿಮಂಡಲದಲ್ಲೂ ಕೂಡಿ ಕಳೆಯುವ ಲೆಕ್ಕಾಚಾರ ಹಾಕ್ತಿದೆ. ಆಂತರಿಕ ಕಲಹ ತೋರಿದ ಸಚಿವರಿಗೆ ಗೇಟ್ ಪಾಸ್ ಕೊಡೋದಕ್ಕೆ ಮುಂದಾಗಿದೆ ಎನ್ನಲಾಗ್ತಿದೆ. ಸಚಿವರಷ್ಟೇ ಅಲ್ಲ, ಆಯಕಟ್ಟಿನ ಹುದ್ದೆಗಳಲ್ಲಿರೋರಿಗೂ ಬಿಸಿ ಮುಟ್ಟಿಸಲು ಮುಂದಾಗಿದೆ. ಕೋಲಾರ ಸೋಲಿನ ಹಿನ್ನೆಲೆ ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ಗೆ ಕೋಕ್ ಕೊಡಲು ಮುಂದಾಗಿದೆ. ಇನ್ನು ಬೆಂಗಳೂರಿನಲ್ಲೂ congress ಅತ್ಯಂತ ಕಳಪೆ ಸಾಧನೆ ತೋರಿದ್ದು, ಬೆಂಗಳೂರಿನ ಕೆಲ ಸಚಿವರ ತಲೆದಂಡಕ್ಕೂ ಕೂಗು ಹೆಚ್ಚಿದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಮಣಿಸಲು ತೊಡೆ ತಟ್ಟಿದ್ದ ಚಲುವರಾಯ ಸ್ವಾಮಿಗೆ ತೀವ್ರ ಮುಖಭಂಗವಾಗಿದೆ. ಸ್ಟಾರ್ ಚಂದ್ರು ಸೋತ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಶಾಸಕನಾಗಿ ಇರಬೇಕಾಗತ್ತೆ ಅಂದಿದ್ರು ಚಲುವರಾಯಸ್ವಾಮಿ. ಈ ಹೇಳಿಕೆ ವೈರಲ್ ಮಾಡಲಾಗ್ತಿದೆ.
ಚುನಾವಣೆ ಫಲಿತಾಂಶ ವ್ಯತ್ಯಾಸ ಆದರೆ ಅಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಯಾರನ್ನೂ ಬೈಯೋದು ಇಲ್ಲ, ಎಲ್ರಿಗೂ ನಮಸ್ಕಾರ ಹಾಕ್ಬಿಟ್ಟು ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಟೇಬಲ್ ಕುಟ್ಟಕ್ಕೂ ಆಗಲ್ಲ, ಕ್ಯಾಬಿನೆಟಲ್ಲಿ ಮಾತಾಡೋಕ್ಕೂ ಆಗಲ್ಲ, ತಲೆ ಬಗ್ಗಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಭಾಳ ಹೆಚ್ಚು ಅಂದರೆ ಯಾವ ಬೇಡ ಬಿಡಪ್ಪ ಅಂತ ರಾಜೀನಾಮೆ ಕೊಟ್ಬಿಟ್ಟು ಮನೆ ಶಾಸಕನಾಗಿ ಕೆಲಸ ಮಾಡೋದು. ಲೀಡ್ ಕಡಿಮೆ ಇದ್ದರೆ ನಾನು ಸತ್ಯವಾಗ್ಲೂ ನಿಮ್ಮ ಮುಖ ನೋಡಲ್ಲ.
ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ. ಇನ್ನೇನು ಅದೇ ಕೆಲಸ ಅಲ್ವ ಅವ್ರಿಗೆ, ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ, ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ ಪಕ್ಷ ತೀರ್ಮಾನ ಮಾಡುತ್ತೆ. ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ.
ಇನ್ನು ಸುಮಲತಾ ವಿಷಯದಲ್ಲಿ ಮಂಡ್ಯ ಜನ ಪಂಚಾಯಿತಿ ಚುನಾವಣೆಯಲ್ಲಿ ಏನ್ ಮಾಡ್ತಾರೋ ಅನ್ನೋ ಆತಂಕನೂ ಸಚಿವರನ್ನ ಕಾಡ್ತಾ ಇತ್ತು.
ಸೋತ್ ಮೇಲೆ ಮಾಡಿದ್ರು ಮೊದಲು ಮಾಡಿದ್ರು ಅದು ಅವ್ರಿಗೆ ಬಿಟ್ಟು ವಿಚಾರ. ಅವರು BJP ಜೊತೆ ಇದ್ದಾರೋ ಜನತಾದಳದ ಜೊತೆ ಇದ್ದಾರೋ ಅಥವಾ ಯಾವ ಉದ್ದೇಶಕ್ಕೆ ಮಾತಾಡ್ತಾರೆ ನನಗೆ ಅದು ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ವಿಚಾರ. ಬುದ್ಧಿವಂತರಿದ್ದಾರೆ, ಒಳ್ಳೇದಾಗಲಿ ಅವರಿಗೆ, ಮಾತಾಡಲಿ. 2018ರಲ್ಲಿ ತುಂಬ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದರು. ಆ ನಿರೀಕ್ಷೆಯನ್ನು ಮುಟ್ಟದೇ ಇದ್ದಾಗ ಅವ್ರ ಮಗನ್ನೂ ಸೋಲಿಸಿದ್ರು, 2023 ಚುನಾವಣೆಯೂ ಸೋಲಿಸಿದ್ರು. ಈಗ ಮತ್ತೆ ಅವರ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದಾರೆ. ಇನ್ನೊಂದು 3-4 ತಿಂಗಳಿಗೆ ಸ್ಥಳೀಯ ಚುನಾವಣೆ ಬರೋ ಹೊತ್ತಿಗೆ ಆ ಭರವಸೆ ಎಲ್ಲ ಏನಾಗ್ತದೆ ನೋಡಿ ಜನ ತೀರ್ಮಾನ ತಗೋತಾರೆ.
ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ಗೆ ಒಂದೇ ಒಂದು ಓಟ್ ಲೀಡ್ ಬಂದ್ರೂ ರಾಜೀನಾಮೆ ಸವಾಲ್ ಹಾಕಿದ್ರು ಪ್ರದೀಪ್ ಈಶ್ವರ್. ಫಲಿತಾಂಶ ಬೆನ್ನಲ್ಲೇ ಪ್ರದೀಪ್ ಈಶ್ವರ್ ಹೆಸರಿನ ರಾಜೀನಾಮೆ ಪತ್ರವೊಂದು ಜಾಲತಾಣದಲ್ಲಿ ವೈರಲ್ ಆಗ್ತಿದೆ.
ಚುನಾವಣೆ ಬಳಿಕ ರಾಜ್ಯದಲ್ಲಿ ಸರ್ಕಾರ ಬೀಳುತ್ತೆ ಅನ್ನೋ ಗುಮಾನಿ ಎದ್ದಿದೆ. ಇದಕ್ಕೆ ರಿಯಾಕ್ಷನ್ ಕೊಟ್ಟ ಲಖನ್ ಜಾರಕಿಹೊಳಿ, ಈಗ ಮುಂಗಾರು ಆರಂಭವಾಗಿದೆ, ಮಳೆ ಬೀಳಬಹುದೇ ಹೊರತು ಸರ್ಕಾರ ಬೀಳಲ್ಲ. ಸೀನಿಯಾರಿಟಿ ಮೇಲೆ ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಸ್ಥಾನ ಸಿಗುತ್ತೆ ಎಂದಿದ್ದಾರೆ.
ಸರ್ಕಾರ ಏನು ಬೀಳಲಿಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯ ಗಟ್ಟಿಯಾಗಿ ಅವ್ರು 5 ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಏನು ಬೀಳುವ ಲಕ್ಷಣ ನಮ್ಗೇನು ಕಾಣ್ತಾ ಇಲ್ಲ. ಮಳೆ ಬೀಳ್ಬೋದು, ಸರ್ಕಾರ ಏನು ಬೀಳುವ ಚಾನ್ಸ್ ಕಡಿಮೆ. ಮಳೆ ಬೇಕಾದ್ರೆ ಬೀಳ್ಬೋದು, ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಹೇಗೆ. ಆ ತರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ. ಸಿದ್ದರಾಮಯ್ಯ ಸತಿ ಬಹಳ ಒಳ್ಳೆ ಸಂಬಂಧ ಇದೆ, ಅದು ಯಾರು ಅದನ್ನ ಇದನ್ನ ಮಾಡ್ಲಿಕ್ಕೆ ಹಂಗ ತರ ಹೇಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಇರೋರನ್ನ ಅದ್ ನೋಡ್ಬೇಕ್ರ ಮುಂದೆ ಅವ್ರ congress ಹೈಕಮಾಂಡ್ ಹಿಂದಿನ ಸೀನಿಯರ್ ಅಂತ ಬರ್ಬೋದು, ಈಗೇನು ಕೊಡ್ತಾರ ಗೊತ್ತಿಲ್ಲ, ಬಟ್ ಮುಂದೆ ಬರ್ಬೋದು. ಯಾಕಂದ್ರೆ ಅವರು ಸೀನಿಯರ್ ಇರೋದ್ರಿಂದ, ಯಾಕಂದ್ರೆ ನಮ್ಮ ಈ ರಾಜ್ಯದಲ್ಲಿ ಸ್ವಲ್ಪ ಪ್ರಭಾವ ಇರೋದ್ರಿಂದ ಅವ್ರು ಮುಂದೆ ಕೊಡ್ಬೋದು.
ಇತ್ತ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಕೆಎಸ್ ಈಶ್ವರಪ್ಪ ಮತ್ತೆ ಹರಿಹಾಯ್ದಿದ್ದಾರೆ.
ಅವ್ರು ಕೇಂದ್ರದ ನಾಯಕರಾಗಿ ಕೇಂದ್ರದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿ ಅವ್ರ ಮಗನ MP ಮಾಡೇ ಮಾಡ್ತಾರೆ. 6 ತಿಂಗಳು ಖಾಲಿ ಇದ್ದಂಥ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ಹಠ ಮಾಡಿ ಅಧ್ಯಕ್ಷರು ಮಾಡ್ಕೋತಾರೆ ಮಗನ್ನ. ಅವ್ರು ಬಿಡಲ್ಲ, ನಾನೇ ಮಾಡಲಿ. ಇದನ್ನು ಕೇಂದ್ರದವ್ರು ಯೋಚನೆ ಮಾಡಲಿ. ನಾಳೆ ಚುನಾವಣೆ ಈಗ ಬಂದಿದೆ, MLA ಆಗಿ MP ಆಗಿದ್ದಾರೆ, 4-5 ಸರಿ ಗೆದ್ದಾರೆ, ಅವ್ರು ಮಂತ್ರಿ ಆಗಲಿ, ನಾನು ಬೇಡ ಅನ್ನಲ್ಲ. ಆದರೆ ಪ್ರಶ್ನೆ ಏನಿರೋದು, ಒಂದೇ ಕುಟುಂಬಕ್ಕೆಲ್ಲನಾ? ಅದು ನಂದೊಂದೇ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಪಕ್ಷದ ಎಲ್ಲ ಕಾರ್ಯಕರ್ತರದ್ದು ಹಿತೈಷಿಗಳು.
ಲೋಕಸಭೆ ಫಲಿತಾಂಶ ಬೆನ್ನಲ್ಲೇ congress ನಲ್ಲಿ ತಳಮಳ ಶುರುವಾಗಿದ್ದು, ಯಾರ್ಯಾರ ತಲೆದಂಡವಾಗುತ್ತೆ ಅನ್ನೋದೇ ಸಚಿವರ ಆತಂಕ. Bureau report, News18 Kannada.
ಇನ್ನು ವಿಧಾನ ಪರಿಷತ್ನ 3 ಶಿಕ್ಷಕರ ಕ್ಷೇತ್ರ ಹಾಗೂ 3 ಪದವೀಧರ ಕ್ಷೇತ್ರಕ್ಕೆ ನಡೆದಂತಹ ಮತದಾನದ ಮತ ಎಣಿಕೆ ಬೆಂಗಳೂರು, ಮೈಸೂರು ಹಾಗೂ ಕಲಬುರಗಿಯಲ್ಲಿ ನಡೀತಾ ಇದೆ. ಎರಡು ಕಡೆ BJP JDS ಮೈತ್ರಿ ಅಭ್ಯರ್ಥಿಗಳು ಆಲ್ರೆಡಿ ಗೆಲುವನ್ನು ಸಾಧಿಸಿದ್ದಾರೆ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ JDSನ SL Bhojegowda 5267 ಮತಗಳ ಅಂತರದಲ್ಲಿ ಗೆಲುವನ್ನು ದಾಖಲಿಸಿಕೊಂಡಿದ್ದಾರೆ. ಒಟ್ಟು 9829 ಓಟ್ ಪಡ್ಕೊಂಡಿದ್ರು. ಅವರ ಎದುರಾಳಿ KK Manjunath 4562 ಮತಗಳನ್ನು ಮಾತ್ರ ಪಡೆಯೋದಕ್ಕೆ ಯಶಸ್ವಿಯಾಗಿದ್ದಾರೆ. ಇನ್ನು ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲೂ ಕೂಡ JDS BJP ಅಭ್ಯರ್ಥಿ ವಿವೇಕಾನಂದ ಅವರಿಗೆ ಗೆಲುವು ಸಿಕ್ಕಿದೆ 4622 ಮತಗಳ ಅಂತರದಿಂದ. ಇತ್ತೀಚೆಗೆ congress ಸೇರಿದಂತಹ ಮರಿತಿಬ್ಬೇಗೌಡರನ್ನ ಸೋಲಿಸಿ ವಿವೇಕಾನಂದ ಅವರು ಗೆಲುವನ್ನು ದಾಖಲಿಸಿಕೊಂಡಿದ್ದಾರೆ. ಈ ಮೂಲಕವಾಗಿ ಬಹಳ ಮುಖ್ಯವಾಗಿ ಮೈತ್ರಿ ಪಕ್ಷ ಈ ಒಂದು ಸ್ಥಾನವನ್ನು ಉಳಿಸಿಕೊಂಡಿರುವಂಥದ್ದು, JDS ಕಡೆಯಿಂದ ಈ ಸ್ಥಾನವನ್ನು ಗೆದ್ದುಕೊಂಡಿರುವಂಥದ್ದು. ಹಾಗೆಯೇ ಸದ್ಯ ನೈಋತ್ಯ, ಈಶಾನ್ಯ ಹಾಗೂ ಬೆಂಗಳೂರು ಪದವೀಧರ ಕ್ಷೇತ್ರಗಳಲ್ಲೂ ಕೂಡ ಮೈತ್ರಿಕೂಟ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇರುವಂಥದ್ದು. ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ congress ಅಲ್ಪ ಮುನ್ನಡೆಯಲ್ಲಿದೆ. ಇನ್ನು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ 3 ಪಕ್ಷಗಳ 11 ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. congress ನಿಂದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಕೆ ಗೋವಿಂದರಾಜ್, ಹಾಗೆಯೇ ಬಿಲ್ಕಿಸ್ ಬಾನು, ಜೊತೆಗೆ ಐವನ್ ಡಿಸೋಜಾ, NS Bosraj, Jagadev Guttedar, Vasant Kumar ಅವರು congress ನಿಂದ ವಿಧಾನ ಪರಿಷತ್ಗೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಇನ್ನು bjpಯಿಂದ ಮಾಜಿ ಸಚಿವ ಸಿಟಿ ರವಿ, ಹಾಲಿ ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಹಾಗೂ ಮಾಜಿ ಶಾಸಕ MG Mule ಅವ್ರಿಗೂ ಕೂಡ ವಿಧಾನ ಪರಿಷತ್ಗೆ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹಾಗೆಯೇ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿ ಸಾಲು ಸಾಲು ಸೋಲು ಕಂಡಿದ್ದಂತಹ ಜವರಾಯಿಗೌಡರು ಕೂಡ ವಿಧಾನ ಪರಿಷತ್ಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಕೇಂದ್ರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿಯೇ congress ನ ಸಂಸದ rahul gandhi ಹೊಸ ಬಾಂಬ್ ಸಿಡಿಸಿದ್ದಾರೆ. ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ಸ್ಟಾಕ್ ಮಾರ್ಕೆಟ್ ಅವ್ಯವಹಾರ ಆರೋಪವನ್ನು ಮಾಡಿದ್ದಾರೆ. rahul gandhi ಮಾಡ್ತಾ ಇರುವಂತಹ ಆರೋಪ ಏನು, ಅತಿ ದೊಡ್ಡ ಸ್ಕ್ಯಾಮ್ ಇದು ಅಂತ ಹೇಳ್ತಾ ಇರೋದು ಯಾಕೆ ಅನ್ನೋದ್ರ ಬಗ್ಗಿನ ವಿಸ್ತೃತ ವರದಿಯನ್ನು ನಿಮಗೆ ತೋರಿಸ್ತೀವಿ.
मैं नरेंद्र दामोदर दास मोदी।
ಬಹುಮತ ಬಾರದಿದ್ರೂ ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರ ರಚನೆಗೆ ಸಜ್ಜಾಗಿದೆ bjp. ಜೂನ್ 9ರಂದು ಪ್ರಧಾನಿ ಮೋದಿ ಪ್ರಮಾಣವಚನ ಸ್ವೀಕರಿಸಲು ಸಕಲ ಸಿದ್ಧತೆ ನಡೀತಿದೆ. ಎನ್ಡಿಎ ಸರ್ಕಾರ ಅಧಿಕಾರಕ್ಕೇರುವ ಮುನ್ನವೇ congress ನಾಯಕ rahul gandhi, narendra modi ಹಾಗೂ ಅಮಿತ್ ಶಾ ವಿರುದ್ಧ ಸ್ಟಾಕ್ ಮಾರ್ಕೆಟ್ನಲ್ಲಿ 35 ಲಕ್ಷ ಕೋಟಿ ಅವ್ಯವಹಾರ ಆರೋಪ ಮಾಡಿದ್ದಾರೆ. ಇದು ದೇಶದ ಇತಿಹಾಸದ ಅತಿ ದೊಡ್ಡ ಹಗರಣವಾಗಿದ್ದು, ಮೋದಿ, ಅಮಿತ್ ಶಾ ನೇರ ಕಾರಣ ಅಂತಾನೆ ಜೆಪಿಸಿ ತನಿಖೆಗೆ ಆಗ್ರಹಿಸಿದ್ದಾರೆ.
अमित शाह कहते हैं buy shares before 4 June. 19 में narendra modi जी कहते हैं stock market will break records on June 4। फिर 28 मई को रिपीट करते हैं। 1 जून मीडिया झूठे एग्जिट पोल रिलीज करती है। bjp का ऑफिशियल जो इंटरनल सर्वे था वो उनको 220 सीट दे रहा था। तो ये इंफॉर्मेशन bjp के लीडर्स के पास था। इंटेलिजेंस एजेंसीज ने 200 और 220 के बीच में सरकार को बताया था कि उनकी सीट्स आ रही हैं। 3 जून को स्टॉक मार्केट सारे रिकॉर्ड तोड़ देता है और 4 जून को खटाक से स्टॉक मार्केट अंडरग्राउंड चला जाता है। 30 लाख करोड़ रुपए का लॉस होता है। किसका लॉस होता है? रिटेल इन्वेस्टर्स का लॉस होता है। तो ये जो आप देख रहे हैं, हिंदुस्तान की स्टॉक मार्केट की हिस्ट्री का सबसे बड़ा स्कैम है और इसके बारे में हम कुछ सवाल पूछना चाहते हैं। इन्वेस्टिगेशन होना चाहिए, पता लगाना चाहिए कि प्रधानमंत्री जी ने होम मिनिस्टर ने आपको ये गलत इंफॉर्मेशन क्यों दी? और ये कौन लोग हैं, इन्वेस्टर्स जो हैं, फॉरेन इन्वेस्टर्स हैं, जिन्होंने इस दिन फायदा उठाया? तो ये narendra modi जी और अमित शाह से मैं पूछ रहा हूं कि आप में इसमें आपका क्या रोल था, और रिटेल इन्वेस्टर्स के लिए पूछ रहा हूं, आपकी मदद के लिए, आपकी मदद करने के लिए पूछ रहा हूं, और इन्वेस्टिगेशन होगा तो आपके लिए होगा।
ಬಾಲಿವುಡ್ ನಟಿ ಸಂಸದೆ ಕಂಗನಾ ರಣಾವತ್ಗೆ ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ಸಿಐಎಸ್ಎಫ್ ಮಹಿಳಾ ಸಿಬ್ಬಂದಿ ಕಪಾಳ ಮೋಕ್ಷ ಮಾಡಿದ್ದಾರೆ. ರೈತ ಚಳುವಳಿಯಲ್ಲಿ ರೈತ ಮಹಿಳೆಯರ ಬಗ್ಗೆ ಕಂಗನಾ ಹೇಳಿಕೆ ಖಂಡಿಸಿ ಕುಲ್ವಿಂದರ್ ಕೌರ್ ಕಪಾಳಕ್ಕೆ ಹೊಡೆದಿದ್ದಾರೆ. ಈ ಸಂಬಂಧ ಯೋಧೆ ಕುಲ್ವಿಂದರ್ ಅವರನ್ನ ವಶಕ್ಕೆ ಪಡೆಯಲಾಗಿದೆ.
सबसे पहले तो I am safe, I am perfectly fine. आज चंडीगढ़ एयरपोर्ट पे जो हादसा हुआ वो सिक्योरिटी चेक के साथ में हुआ। वहाँ पे मैं सिक्योरिटी चेक करके जैसे ही निकली तो दूसरे कैबिन में जो महिला थी, जो सुरक्षा कर्मचारी थी CISF की, उन्होंने मेरे उनके पास या उनको क्रॉस करने का इंतज़ार किया और साइड से आकर जो है मुझे मेरे फेस पे हिट किया और गालियाँ देने लगी। और जब मैंने उनको पूछा कि उन्होंने ऐसा क्यों किया तो उन्होंने कहा कि वो फार्मर्स प्रोटेस्ट को जो है वो सपोर्ट करती हैं। और I am safe, but my concern is कि जो आतंकवाद और उग्रवाद पंजाब में बढ़ रहा है, how do we handle that?
ರಾಮಮಂದಿರ ಮುಂದಿಟ್ಕೊಂಡೇ bjp ಚುನಾವಣೆಗೆ ಧುಮುಕಿದ್ರೂ ಅಯೋಧ್ಯೆಯಲ್ಲೇ ಹೀನಾಯವಾಗಿ ಸೋಲು ಕಂಡಿದೆ. ದಲಿತ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿದ್ದೇ bjp ಸೋಲಿಗೆ ಕಾರಣ ಅಂತಾರೆ ಅಯೋಧ್ಯೆ ಜನ.
अब उसमें विपक्ष जो है षड्यंत्र में सफल रहा। विपक्ष ने क्या किया कि एक दलित को यहाँ से जो है जनप्रतिनिधि बनाया, इसलिए कि उसको पता था कि जो यादव वोट है, मुस्लिम वोट है, उसको मिल ही जाएगा। और जिनको प्रत्याशी बनाए वो दलितों के नाम पर कुछ जातिवाद के नाम पर कुछ वोट ले लिए।
Bureau report, News18.
ಇನ್ನು ಉತ್ತರಾಖಂಡ್ನಲ್ಲಿ ಚಾರಣದ ವೇಳೆ ಸಾವನ್ನಪ್ಪಿದವರ ಸಂಖ್ಯೆ ಈಗಾಗಲೇ 9ಕ್ಕೆ ಏರಿಕೆ ಆಗಿರುವಂಥದ್ದು. ನಿನ್ನೆಯೇ 5 ಮೃತದೇಹ ಉತ್ತರಕಾಶಿಗೆ ಏರ್ಲಿಫ್ಟ್ ಮಾಡಲಾಗಿತ್ತು. ಉಳಿದ ಮೃತದೇಹಗಳನ್ನು ಇವತ್ತು ಏರ್ಲಿಫ್ಟ್ ಮಾಡಲಾಗಿದೆ. ಸದ್ಯ ಎಲ್ಲ ಮೃತದೇಹಗಳನ್ನು ಡೆಹ್ರಾಡೂನ್ನ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಇನ್ನು ದೆಹಲಿ ವಿಮಾನ ನಿಲ್ದಾಣಕ್ಕೆ ಅಲ್ಲಿಂದ ಅವುಗಳನ್ನು ಸ್ಥಳಾಂತರಿಸಲಾಗುತ್ತೆ. ನಾಳೆ ಬೆಳಗ್ಗೆ ದೆಹಲಿಯಿಂದ ಬೆಂಗಳೂರಿಗೆ ವಿಮಾನಗಳಲ್ಲಿ ಮೃತದೇಹಗಳನ್ನು ತರೋದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ಮಾಡಲಾಗಿದೆ. ಸಚಿವ ಕೃಷ್ಣ ಬೈರೇಗೌಡರು ಇದರ ಸಂಪೂರ್ಣ ಉಸ್ತುವಾರಿಯನ್ನು ಕೂಡ ವಹಿಸಿಕೊಂಡು ಡೆಹ್ರಾಡೂನ್ನಲ್ಲಿ ಬೀಡುಬಿಟ್ಟಿದ್ದಾರೆ.
ದುರಂತದಲ್ಲಿ ಮೃತರಾದ 9 ಜನಗಳ ಬಾಡಿ ಇಲ್ಲಿಗೆ ತಲುಪುತ್ತೆ. ಅದರ ಜೊತೆಗೆ ಸಾವಿಗೆ ಈಡಾರದಾಗಿರ್ತಕ್ಕಂಥ 9 ಜನಗಳ ಬಾಡಿಯನ್ನ ಬ್ಯಾಂಗ್ಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ. ಅವ್ರಿಗೆ ಆದಷ್ಟು ಡೆಹ್ರಾಡೂನಿಂದ ನೇರವಾಗಿ ಬೆಂಗಳೂರಿಗೆ ತರಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಡೆಲ್ಲಿಗೆ ತಗೊಂಡೋಗಿ ಬಾಡೀಸನ್ನ ಡೆಲ್ಲಿಯಿಂದ ಬೆಂಗಳೂರಿಗೆ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಆದಷ್ಟು ಇವತ್ತು ರಾತ್ರಿ ಒಳಗಡೆ ಡೆಲ್ಲಿಗೆ ತೆಗೆದುಕೊಂಡು ಹೋಗಿ ನಾಳೆ ಬೆಂಗಳೂರಿಗೆ ಅಷ್ಟೊತ್ತಿಗೆ ಬೆಂಗಳೂರಿಗೆ ತಲುಪಿಸಬೇಕು ಅಂತ ಎಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದೇವೆ.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಭೋವಿ ನಿಗಮದ ಅಧ್ಯಕ್ಷನಾಗಿದ್ದಾಗ ಬೊಮ್ಮಾಯಿ ಸರ್ಕಾರದಲ್ಲಿ 100 ಕೋಟಿ ಅವ್ಯವಹಾರ ಆಗಿದೆ, ತನಿಖೆ ಮಾಡಿಸಿ ಅಂತ ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಮಿನಿಸ್ಟರ್ ಆಗಿದ್ದಾಗ ಹಗರಣ ಆಗಿದೆ ಅಂತಾನೂ ಆರೋಪಿಸಿದ್ದಾರೆ. ಕರ್ನಾಟಕ bjp ಮೇಲೆ congress ನವರು 40% ಹಗರಣ, ಪೇಸಿಎಂ ಅಭಿಯಾನ ಮಾಡಿದ್ರು. ಇದರಿಂದ bjpಗೆ ಮಾನನಷ್ಟವಾಗಿದೆ ಅಂತ ಮೊಕದ್ದಮೆ ಹೂಡಿದ್ರು. ನಾಳೆ rahul gandhi ಖುದ್ದಾಗಿ ಬೆಂಗಳೂರು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರಾಗ್ತಿದ್ದಾರೆ. ಹೊಸದಾಗಿ ಆಯ್ಕೆಯಾದ 543 ಸಂಸದರಲ್ಲಿ 251 ಸಂಸದರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿವೆ. ಅದರಲ್ಲಿ 27 ಮಂದಿ ಶಿಕ್ಷೆಗೊಳಗಾದವರು ಇದ್ದಾರೆ ಅಂತ ಎಡಿಆರ್ ವರದಿ ಮಾಡಿದೆ. ತಮಿಳುನಾಡಿನಲ್ಲಿ ಸೋಲಿನ ಬಗ್ಗೆ bjp ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ರಿಯಾಕ್ಟ್ ಮಾಡಿದ್ರು. ನಮ್ಮಪ್ಪ ಕುಪ್ಪುಸ್ವಾಮಿ ಕರುಣಾನಿಧಿ ಅಲ್ಲ, ನಾವು ಗೆಲ್ಲೋಕೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳುವ ಮೂಲಕ ರಾಜ್ಯದಲ್ಲಿನ ಕುಟುಂಬ ರಾಜಕಾರಣವನ್ನ ಟೀಕಿಸಿದ್ದಾರೆ.
I can only respond to Kanimozhi ji that my father is not Mr. Karunanidhi. If my father is Karunanidhi, I would have won all elections easily in Tamil Nadu. My father's name is Kuppusamy. He is a farmer.
ಲೋಕಸಭೆ ವಿಧಾನಸಭೆ ಚುನಾವಣೆ ಗೆದ್ದ ಖುಷಿಯಲ್ಲಿ ಪವನ್ ಕಲ್ಯಾಣ್ ತಾಯಿಯ ಆಶೀರ್ವಾದ ಪಡೆದ್ರು. ಅಣ್ಣ ಚಿರಂಜೀವಿ ಕಾಲಿಗೂ ಬಿದ್ದು ನಮಸ್ಕರಿಸಿದ್ರು. ಇಡೀ ಕುಟುಂಬವನ್ನ ಭೇಟಿಯಾಗಿ ಸಂತಸ ಹಂಚಿಕೊಂಡ್ರು. ಸಂಸತ್ ಭವನದ ಮುಂಭಾಗದಲ್ಲಿನ ಪ್ರತಿಮೆಗಳ ತೆರವು ಬಗ್ಗೆ congress ನಾಯಕ ಜೈರಾಮ್ ರಮೇಶ್ ಕಿಡಿಕಾರಿದ್ದಾರೆ. ಸಂಸತ್ ಭವನದ ಮುಂದೆ ಶಿವಾಜಿ, ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಪ್ರತಿಮೆಗಳ ತೆರವು ಮಾಡಲಾಗಿದೆ, ಇದು ಖಂಡನಾರ್ಹ ಅಂತ ಪೋಸ್ಟ್ ಮಾಡಿದ್ದಾರೆ. ಪೆನ್ಡ್ರೈವ್ ಪ್ರಕರಣದ ಆರೋಪಿ ಪ್ರಜ್ವಲ್ ರೇವಣ್ಣಗೆ ಜೂನ್ 10ರವರೆಗೆ ಮತ್ತೆ ಎಸ್ಐಟಿ ಕಸ್ಟಡಿಗೆ ನೀಡಿ ಎಸಿಎಂಎಂ ಕೋರ್ಟ್ ಆದೇಶಿಸಿದೆ. ಕೇಸ್ ಸಂಬಂಧ ಹಾಸನದಲ್ಲಿ ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ್ದ ಅಧಿಕಾರಿಗಳಿಗೂ ನೋಟಿಸ್ ಜಾರಿ ಮಾಡಿದೆ. ರೇವ್ ಪಾರ್ಟಿಗೆ ನಟಿ ಹೇಮಾ 2 ಲಕ್ಷ ನೀಡಿದ್ರಂತೆ. ಯಾವ ಕಾರಣಕ್ಕಾಗಿ ಹೇಮಾ 2 ಲಕ್ಷ ನೀಡಿದ್ರು ಎನ್ನುವ ವಿಚಾರದ ಬಗ್ಗೆ ತನಿಖೆಗೆ ಸಿಸಿಬಿ ಮುಂದಾಗಿದೆ. ಇನ್ನು ಸಿಸಿಬಿ ದಾಳಿ ವೇಳೆಯೂ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಎಲ್ಲವನ್ನ ಸುಳ್ಳು ಹೇಳಿದ್ದು ಯಾಕೆ ಅಂತ ವಿಚಾರಣೆ ಮಾಡ್ತಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹಲವೆಡೆ ಭಾರೀ ಮಳೆಯಾಗಿದೆ. ಹನೂರಿನ ಆಂಡಿಪಾಳ್ಯ ಬಳಿ ಸೇತುವೆ ಮೇಲೆ ಜಡೆತಡಿ ಹಳ್ಳ ಉಕ್ಕಿ ಹರಿದಿದೆ. ಮಳೆಯಿಂದ ಸಂಚಾರ ಅಸ್ತವ್ಯಸ್ತಗೊಂಡಿದ್ದು ಹಲವೆಡೆ ಜಮೀನುಗಳಿಗೆ ನೀರು ನುಗ್ಗಿದೆ. ಕೋಲಾರದ ಶ್ರೀನಿವಾಸಪುರ ತಾಲೂಕಿನಲ್ಲಿ ಭಾರೀ ಮಳೆಯಾಗ್ತಿದೆ. ಮಳೆಯಿಂದಾಗಿ ಶ್ರೀನಿವಾಸಪುರದ ರೈಲ್ವೆ ಅಂಡರ್ ಪಾಸ್ ಕೆಳಗೆ ನೀರು ನಿಂತು ಸಂಚಾರ ಅಸ್ತವ್ಯಸ್ತವಾಗಿದೆ. 3 ಕಿಲೋಮೀಟರ್ ವರೆಗೆ ವಾಹನಗಳು ಸಾಲುಗಟ್ಟಿ ನಿಂತಿದ್ದು ರಸ್ತೆ ಬ್ಲಾಕ್ ಆಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.